ಪುಟಿ, ನನಗಂತೂ ನಂಬಕ್ಕೆ ಆಗ್ಲಿಲ್ಲ ನಿಜವಾಗ್ಲೂ. ಇದನ್ನ ಕನ್ಸ ನನ್ಸ ನಂಗಾಗೋಯ್ತು. ಅಯ್ಯೋ, ನನಗೂ ಹಂಗೆ ಕನಕ, ನಿಜವಾಗ್ಲೂ ಅವ್ರ ಕಣ್ಣು ಮುಂಗಡೆ ಬಂದಕ್ಷಣ ದಯ್ಯ ಬತ್ತು ಅನ್ಕೊ ಹೊಡೈತಿದ್ದೆ ನಾನು. ಏನೋ ಬಿಡವ, ಆ ಭಗವಂತನ ದಯೆಯಿಂದ ಅಯ್ಯೋ ನಂಗೆ ನನ್ನ ತಂಗಿಗೆ ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಆಗೋಯ್ತಲ್ಲ ಅಂತ ಎಷ್ಟು ನೋವು ಅನ್ಭವಿಸಿದ ನಾನು. ದೇವ್ರದಿಂದ ಹೆಂಗೋ ಒಳ್ಳೇದಾಯ್ತು. ಇನ್ಮೇಲೆ ನೀನು ಆ ಮಂಡಾಟನ ಬಿಟ್ಬಿಟ್ಟು ಲಕ್ಷಣ ಹೋಗವ.
ಮಗ ಎಲ್ಲ ನಿನ್ನ ಗಂಡ?
ಅದೇ ಅವ್ರ ತಮ್ಮ ಬಂದ್ಬಿಟ್ಟು ಕರ್ಕೊ ಹೋಯ್ತು ಊರಿಗೆ. ಅವ್ರ ಅವ್ವ ಏನೋ ಬರಕ್ಕೆ ಹೇಳ್ತಂತೆ, ಅದಕ್ಕೆ ಹೋಗವ್ರೆ ಅಲ್ಲಿಗೆ.
ಸರಿ ಸರಿ ಓಲಿ ಸುಮ್ಕಿರು. ಅಲಕನ್ ಮಗ, ಆ, ಮತ್ತೆ ಆ, ಏನಂತಿತ್ತು ನಿನ್ನ ಗಂಡ? ಆ, ಹೋಗದ ಬಾಗಿ ಅಂತ ಕರೀನಿಲ್ವಾ?
ಯಾವ ಸುದ್ದಿನೂ ಮಾತಾಡ್ಲಿಲ್ಲ, ಎಲ್ಲಿ ಟೈಮೇ ಸಿಕ್ಕಿಲ್ವಲ್ಲ. ತಮ್ಮ ಬತ್ತು ಬಂದ್ಬಿಟ್ಟು ಬಾ ಹೂವ ನೋಡ್ಬೇಕಂತ ಅಂದ್ಬಿಟ್ಟು ಕರ್ಕೊ ಹೋದ್ರು. ಅಲ್ಗೆ ಹೋದ್ರು ಅವರು, ಇನ್ನೂ ಬಂದಿಲ್ಲ, ಬಂದಾರೇನೋ. ಅವ್ವ ಏನಾರು ಕರೆದ್ರೆ ಹೋಗಿ ಲಕ್ಷಣವಾಗಿ ಇರು ನೀನು. ಇಲ್ಲ ಕನಕ, ಯಾರು ಹೇಳಿದ್ರು ಅಷ್ಟೇ, ನಾನಂತೂ ಅಲ್ಲಿಗೆ ಹೋಯ್ಕಿಲ್ಲ. ಬೇಕಾದ್ರೆ ಬಂದು ಅವ್ರು ಇಲ್ಲೇ ಇರೋದಿದ್ರೆ ಇರಲಿ, ನಾನಂತೂ ಅವ್ರ ಮನೆಗೆ ಹೋಯ್ಕಿಲ್ಲ.
ಅದೇ ಕಂಗಂದಿ ಮಗ, ಇಷ್ಟು ದಿವಸ ಅವ್ರು ಇತ್ತಿತ್ತಿಲ್ಲ, ಅದಕ್ಕೆ ನಾವೇ ಬೇಡ ಅಂದಿದ್ದು. ಈ ಗಂಡ ಇದ್ದು ತಾವು ಎಡ್ತಿರ್ಬೇಕು ತಾನೆ.
ಹಂಗಲ್ಲ ಕಣ್ ಬಾವ, ನಾವಿಬ್ರು ಜಗಳ ಆಡಕ್ಕೆ ಮೂಲ ಕಾರಣ ಅವ್ರ ಅವ್ವನೇ. ಅವ್ರ ಅವ್ವ ಇಲ್ದೋದನ್ನ ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಇವ್ರನ್ನ ಮನ್ಸು ತುಂಬಿಟ್ಟು ಇವತ್ತು ನಮ್ಮ ಸಂಸಾರ ಹಾಳು ಮಾಡಕ್ಕೆ ಅವಮ್ಮನೇ ಕಾರಣ. ಇಲ್ಲ ನಾನು ಇರಕ್ಕಿಲ್ಲ ಅಂತಿದ್ನ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ಅಪ್ಪನು ಯಾರು ನೋಡ್ಕೊಂಡರು? ನಾನು ಇಲ್ಲೇ ಇರ್ತೀನಿ. ತಿರ್ಗಾ ಮಂಡಾಟ ಆಡ್ಬೇಡಕನ್ನ ಪುಟಿ ನೀನು. ಒಳ್ಳೆ ಮಂಡಾಟ ಆಡ್ಕೊಂಡು ಆಡ್ಕೊಂಡು ಇಲ್ಲಿ ಗಂಟೆ ಮಾಡ್ಕೊಂಡಿರೋ ಸಾಕು ನೀನು. ಇನ್ಮೇಲಾರ ನ್ಯಾಯ ಬುದ್ಧಿ ಕಲಿ ನೀನು. ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಕಣ. ಯಾಕೆ ನಿಂಗೆ ಗೊತ್ತಿಲ್ಲ, ಸುಮ್ಕಿರು ದೇವ್ರನ್ಗುವೆ. ನಿನ್ ನಿನ್ಗೆ ಅರ್ಥ ಮಾಡ್ಕೊಳಕಿಲ್ಲ ಕನಕ ನೀನು ಹೇಳಿದ್ನ. ನೀನು ಸುಮ್ಮನಿರ್ಗ ನೀನು. ನನಗೆ ಅಲ್ಲಿ ಹೋದ್ರೆ ಆಯ್ಕಿಲಕ ಸುಮ್ಕಿರು. ಅವಳು ನಮ್ಮ ಅತ್ತೆ ಭಾಳ ಕಿರಿಕು, ಸುಮ್ಮನೆ ಅದು ಇದು ಅನ್ಕೊಂಡು ತಿರ್ಗಾ ಜಗಳ ತೆಗಿತಾಳೆ. ಆಮೇಲೆ ನಾವಿಬ್ರು ಕಚ್ಚಾಡ್ಬೇಕಾಯ್ತದೆ. ಇದ್ರೆ ಅವರು ಇಲ್ಲಿ ಬಂದಿರ್ಬೋದು ಅಕ್ಕ, ಇಲ್ಲ ಅಂದ್ರೆ ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ಹೆಂಗಾರೆ ಇರ್ತಾರ ಅವರು. ಈ ಬಿಟ್ಟು ಹೋಯ್ಕಿಲ್ಲ. ಅವ್ರು ಅವನು ಬಿಡೋದು ಬೇಡ, ನಾನು ಬಿಡೋದು ಬೇಡ. ಅಲ್ಲಿಗೆ ಹೋಗ್ಲಿ ಇಲ್ಲಿಗೂ ಬರಲಿ ಅಷ್ಟೇ. ನಾನು ಇನ್ನೇನು ಮಾಡೋಕ್ಕಾಗಿಲ್ಲ. ನಾನು ಅವನು ಅಪ್ಪನು ಬಿಟ್ಟು ಹೋಗ್ತಿಲ್ಲ ನಾನು.
ಓ ನೀನು ಸರಿ ಬಿಡು, ಒಳ್ಳೆ ಇದ್ಯಾಕೆ ಹಿಂಗೆ ಆಟ ಮಾಡಿಬಿಟ್ಟು ನೀನು?
ಇಲ್ಲ ಕಣ್ ಬಾವ, ಏನಿಲ್ಲ ಆಟ ಏನಿಲ್ಲ ಕಣ್ ಬಾವ. ನಾನು ನಿಜಕ್ಕೂ ಅಲ್ಲಿ ಹೋದ್ರೆ ತಿರ್ಗ ನಮ್ಮ ಸಂಸಾರ ಹಾಳಾಯ್ತದೆ. ಎಷ್ಟೊತ್ತಲ್ಲಿ ಬಂದ್ರವ? ಚೆನ್ನಾಗಿದೆ ದೊಡವ, ಯಾವಾಗ ಬಂದೆ? ನಾನು ಮೊನ್ನೆ ದಿವ್ಸ ಬಂದೆ ಕಣವ. ಮೊನ್ನೆ ಪುಟ್ಟಿ ನೋಡ್ಕೊಂಡು ಮಗಿ ನೋಡ್ಕೊಂಡು ಹೋಗೋದಂತ ಬಂದೆ. ಅಷ್ಟೊತ್ತಿಗೆ ಅವ್ರ ಗಂಡ ನೋಡಿ ಎದ್ರಕೊಂಡು ತಲೆ ಸುದ್ದಿ ಬಿದ್ದೋಗ್ಬಿಟ್ಟಿದೆ ಕಣವ. ಗಾಬರಿ ಹಿಡ್ದೋಗಿದ್ದಿ ನೀನು. ಹ್ಞೂ ಯಪ್ಪ, ಹೊಸಿ ಎದ್ರಕಾಗ್ಲಿಲ್ಲ ನನ್ಗೆ. ಇದೇ ನಿಂಗೆ ದಯ್ಯ ಬಂದು ಕೂತದಲ್ಲ ಅನ್ಕೊಂಡು ಎದ್ರಕೊಂಡೆ ಬಿಟ್ಟೆ. ಏನ್ ಮಾತಾಡ್ತಿದ್ರಲ್ಲ, ಯಾಕೆ ಎಲ್ಗೂ ಒಯ್ಕಿಲ್ಲ ಒಯ್ಕಿಲ್ಲ ಅಂತಿದ್ಲಲ್ಲ? ಅಲಕಂದ್ ದೊಡವ ನೋಡ್ದೊಡವ, ಇವಳು ಹಳೆದ್ನೇ ಎಳ್ಕೊಂಡ್ ಕೂತವಳಲ್ಲ. ಮೊದ್ಲೇ ಬರಕಿಲ್ಲ ಅನ್ಬಿಡ್ತಾನೆ ಇಷ್ಟೆಲ್ಲ ಆಗಿದ್ದು. ಈಗ ಹೋಗಿ ಗಂಡ ಮನೆ ಬಾಟ ಮಾಡು ಅಂದ್ರೆ ನಾನು ಹೋಯ್ಕಿಲ್ಲ ಅಂತ ಕುಂತಾಳೆ. ಬಂದ್ರೆ ಅವರೇ ಬರ್ಲಿಲ್ಲ ನಾನು ಹೋಯ್ಕಿಲ್ಲ ಅಂತ ನೋಡಕತ್ತೆ ಸುಮ್ಕಿರು. ಅವ್ರ ಅತ್ತೆ ಸರಿಲ್ಲ ಕಣವ, ಸರಿಲ್ಲ ಅವಳು ತಟುಕ್ಲಿ ತಟವಟ ಹಂಗಾಗಿರತ್ತಾನೆ ಇವ್ರ ಸಂಸಾರ ಹಾಳು ಮಾಡಿದ ಹುಳಿ ಹಿಂಡಿ. ತಿರ್ಗಾ ಹಂಗೆ ಮಾಡ್ಕೊಂತೀಯ? ಇವಳು ಹೇಳ್ತಿರೋದು ಸರಿನೇಕ ಸುಮ್ಕಿರು. ಇರ್ಲಂತ ಯಾಕು ಮನೇಲಿ ಮೈನಾಗೆ ಇರ್ಲೇಳು. ಈಗ ಹೆಂಗ ಆರಂಭ ಮಾಡ್ಕೊ ಹೋಯ್ತಿರೋದಂಗೆ ಮಾಡ್ಕೊಂಡು ಇನ್ನೇನು ನಿಮ್ಮ ನಿಮ್ಮ ಅಪ್ಪನುವೇ ಎದೆ ಮ್ಯಾಕ್ ಹಾಕೋ ಹೋಯ್ತಿದ್ರ? ಹಾಂ ಹೇಳು. ಇರೋ ಎರಡು ಎಕರೆಲಿ ನಿನ್ಗೊಂದು ಎಕರೆ ಅವಳಿಗೊಂದು ಎಕರೆ ಉತ್ಕೊಂಡು ಇರ್ಲಿ ಬಿಡು. ನೀವೇನು ಆರಂಭ ಮಾಡಕ್ ಬರ್ತಿದ್ರ ಅಂತ ಕಾಲ್ಕು ನಿಮ್ಗೆ ಸೇರ್ಕೋಬೇಕಾದ್ರೆ ಸೇರ್ಕೊಂಡೆ ಸೇರ್ಕತ್ತದೆ.
ನಮಗೆ ಬೇಡ ಕಣತೆ ದೇವ್ರಣ್ಣಂಗು ನಾನು. ಅಯ್ಯ ನಮಗೆ ಏನು ಮಾಡಕ್ಕೆ, ನಮಗೆ ನಾವು ಅಲ್ಲಿಂದ ಇಲ್ಲಿ ಉಳಕ್ಕೆ ಬರ್ತಿದ್ವಾ? ಆ, ಬೇಡ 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 ನಮಗೆ. ಹೆಂಗೋ ಒಂದು ಮಗ ಅದೇ, ಹೆಂಗೆ ಗಂಡು ಇರ್ತು ಅಚ್ಚುಕಟ್ಟಾಗಿ ಓಲಿ, ಅಷ್ಟು ಸಾಕು ನಮಗೆ. ಪಾಪ ಅವ್ರ ಸಂಸಾರವ ಹೆಂಗೋ ಚಂದ ಬಿಟ್ರೆ ಸಾಕು ಅಂತ ನಾವು ಬೇಡ್ಕೊತೀವಿ. ನಾವು ಅಲ್ಲಿಂದ ಇಲ್ಲಿಗೆ ಹೊಲ ಉಳಕ್ಕೆ ಬರ್ತಿದ್ವಾ? ಬೇಡ, ಅವಳೆ ಚೆನ್ನಾಗಿರ್ಲಿ. ಏನಪ್ಪ ಅಂದರೆ ದೇವರು ಎರಡನೇ ಸತಿ ಅವಕಾಶ ಕೊಡೋಕ್ಕಿಲ್ಲ, ಕೊಟ್ಟವನೇ ಅದನ್ನ ಬಳಸ್ಕೊಂಡು ಹೋಗ್ಬೇಕು ಅಷ್ಟೇ.
ಈ ದೇವರು ಯಾರಿಗೂ ಹಿಂಗೆ ಅವಕಾಶ ಕೊಡಕ್ಕಿಲ್ಲ, ಸಿಕ್ಕದೆ ಅದನ್ನ ಉಪಯೋಗಿಸ್ಕೋಬೇಕಷ್ಟೇ. ಅಲ್ಗೆ ಹೋದ್ರೆ ಅದ್ಗೆರ್ಸ್ಬಿಡ್ತಾಳಕ ಸುಮ್ಕಿರಿ. ಅಲ್ಗೆ ಹೋದ್ರೆ ಅದ್ಗೆರ್ಸ್ಬಿಡ್ತಾಳೆ ಅವಳು. ಅವ್ರ ಅತ್ತೆ ಸರಿಲ್ಲ, ಚಾಡಿ ಹೇಳಿ ಹೇಳಿ ಗಂಡನಿಗೂ ಎತ್ತಿಗೂ ತಂದು ಮಾಡ್ಬಿಡ್ತಾಳೆ. ಪುಟ್ಟಿ ಹೇಳ್ತಾರೆ ಸರಿ ಕಲ್ ಸುಮ್ಕಿರಿ, ನಾವು ನೋಡಕ್ಕಿಲ್ವಾ, ನಾವು ನೋಡಕ್ಕಿಲ್ವ, ಎದ್ದಿ ಬಿದ್ದಿಯ ಅವಳು ಬುದ್ಧಿಯ ನೋಡಿ. ನಾನು ಮದುವೆ ತಾವಿನ ನೋಡಿನಿ ಅವಳನ್ನ. ನಾನು ಮದುವೆ ಆದ್ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಮದುವೆ ಆಗಿದ್ದವಳು, ಆ ತಾವಿನ ನೋಡಿನಿ. ಹುಟ್ರ ಬಾಜು ಗುಡ್ಸಟ್ಟಿ ಕರ್ಬ್ಲು ಮುಂಡೆ ಅಕ್ಕಪಕ್ಕದವ್ರು ಕೊಟ್ಟು ಒಬ್ರು ಕೊಟ್ಟು ಒಂದಾಕಿಲ್ಲ ಅವಳು. ಅವಳು ಒಂದಾಳ. ಏನಪ್ಪ ಅಂದರೆ ತಮ್ಮನ ಮಗಳನ್ನೇ ಮಾವನು ಹೇಳ್ದಂಗೆ ಕೇಳ್ದಂಗೆ ಏಳು ಮೈದ ಮದುವೆ ಆಗಿರೋದಕ್ಕೆ ಇನ್ನು ಇನ್ನು ಗೊತ್ತಿಲ್ವಲ್ಲ ಬೇಸಾಕರು ಅಂದ್ಬಿಟ್ಟು ಏನೋ ವೇದಿನ ವೇಣುಕು ಸುಮಾರಾಗಿದ್ದಾಳೇನೋ. ಅಷ್ಟು ಬಿಟ್ಟರೆ ಪುಟ್ಟಿ ಕಂಡ್ರೆ ಅವಳಿಗೆ ಆಯ್ಕಿಲ್ಲ ಆಗ್ಲಿಂದನೂ. ಹಂಗಾಗದಾಗಿದ್ರೆ ಮಗನ ಬುದ್ಧಿ ಹೇಳ್ಕೊಂಡು ಇಸ್ಕೊಳ್ಳೋಳು. ತಿರ್ಗಾ ಅಲ್ಲಿಗೆ ಹೋದ್ರೆ ಎಡ ಎಡವಟ್ಟು ಅಂತಾನೆ ಅರ್ಥ. ಅಲ್ಲಿಗೆ ಹೋದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಸರ್ ಬರೋಕಿಲ್ಲ ಮಾತ್ರ, ನೀವೇನಾರು ಅನ್ಕೊಳ್ಳಿ.
ಸರಿ ಬಿಡಿ ಮತ್ತೆ ನೋಡೋದ ಅವ್ರು ಬಂದು ಕರೀಲಿ. ಕರೆದ್ಮೇಲೆ ಇವಳು ಹೇಳವ ಪುಟ್ಟಿ, ನೀನು ನಿನ್ನ ಮನ್ಸಲ್ಲಿ ಏನಿರೋದು ಅದನ್ನ ಹೇಳು. ನಮ್ದೇನೂ ಇಲ್ಲ ಈಗ, ಯಾಕೆಂದ್ರೆ ನಿನ್ಗೆ ಬಿಟ್ಟಿದ್ದೆ ಎಲ್ಲನೂ. ನಿನ್ನ ನೀನು ಬಾಳ್ಬೇಕಾಗಿರೋಳು. ಈಗ ನಾವೇನೋ ಬಾಯಲ್ಲಿ ಹೇಳಿ ಕಳ್ಸ್ಬಿಡ್ಬೋದು, ಒಂದು ದಿವಸ ಹೇಳಿ ಪೂಸಿ ಮಾಡಿ ಅಲ್ಲಿ ಹೊಡ್ದಾಡ್ಬೇಕಾದಳು ನೀನು. ನಿನ್ಗೆ ಹೆಂಗೆ ಅನುಕೂಲ ಆಯ್ತದೆ, ನಿನ್ನ ಮನ್ಸಿಗೆ ಹೆಂಗೆ ಸರಿ ಅನಿಸ್ತದೆ, ನೀನು ಆ ತೀರ್ಮಾನ ತಕೋ. ಇನ್ನೇನತೆ?
ನಿಜ ನಿಜ. ಅಯ್ಯೋ ಬಲವಂತ ಮಾಡಬೇಡ್ದು ಯಾವುದೊಂದಕ್ಕೂ, ಚೆನ್ನಾಗಿರ್ಲಿ ಸುಮ್ಕಿರಿ. ಹೆಂಗೋ ಗಂಡು ಇಡ್ತೀವಿ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಅಷ್ಟೇ ಸಾಕು. ಅಯ್ಯೋ ಹೆಂಗೋ ಏನೋ ಎಂತೋ ಅಂತ ಅದು ಬೇರೆ ಹೊಸಿ ಯತ್ನೆ ಐತಿತ್ತಿಲ್ಲ. ಈ ಚಿಕ್ಕ ವಯಸ್ಸಿಗೆ ಹೆಂಗೆ ಆಯ್ತಲ್ಲ ನನ್ನ ತಂಗಿ ಮಗಳಿಗೆ ಅನ್ಕೊಂಡು ಯತ್ನೆ ಆಗೋದು ನನಗೆ. ಅಯ್ಯೋ ಈ ತಪ್ಪು ಮಾಡ್ಕೊಬಿಟ್ಲಲ್ಲ, ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಇದು ಮಾಡ್ತಿದ್ಯಪ್ಪ. ಏನಪ್ಪ ಅಂದರೆ ಅವನಿಗೆ ಜಗಳ ಡ್ಯೂಟಿ ಆದಾನೆ ಈ ಥರ ಈ ಥರ ಅಂತ ಕುಂತ್ಕೊಂಡು ಮಾತಾಡ್ಕೊಂಡು ಇಲ್ಲಿಗೂ ಬರಲಿ ಅಲ್ಲೂ ಹೋಗಲಿ, ಏನು ಒಂದೇ ತವೀರು ನಮ್ಮ ತವೀರು, ನಿಮ್ಮ ಅವ್ವನ್ ಬಿಟ್ಟುಡು ನಿನ್ನ ತಮ್ಮನ ಬಿಟ್ಟುಡು ಅಂತ ಯಾರೂ ಹೇಳಕ್ಕೋ ಹೇಳ್ಕೊಡಕ್ಕಿಲ್ಲ ನಾವು. ಅಲ್ಲಿಗೂ ಓಡಾಡ್ಕೊಂಡಿರ್ಲಿ, ಇಲ್ಲಿಗೂ ಅಲ್ಲಿಗೂ ಓಡಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗ್ಲಿ. ಇನ್ನೇನಪ್ಪ?
ಅಷ್ಟೇ ಅಷ್ಟೇ ಅಕಸ್ಮಾತು ಅವ್ರು ಬಂದು ಕರೆದ್ರೆ ಒಯ್ಕಿಲ್ಲ ಪುಟ್ಟಿ, ನಿಮ್ಮ ಅತ್ತೆನೇ ಬಂದು ಕರೆದು ಕರಿತು ಅನ್ಕೋ, ಬವ್ವ ಹೋಗದ ಅನ್ಕೊಂಡು ಆಗ್ಲೂ ಒಯ್ಕಿಲ್ವಾ?
ಹ್ಞೂ ಅವಳು ಕರಿತಾಳೆ, ಅವಳು ಅವಳು ಬರೋಕಿಲ್ಲ ಕಣ್ ಬಾಬಾ, ನಾನು ಕಂಡ್ರೆ ಹಾಕಿಲ್ಲ ಕಣ್ ಬಾಬಾ. ದೇವ್ರ ನನಗೆ ನಾನು ಕಂಡ್ರೆ ಅವಳಿಗೆ ಆದದ ನೀವು ಹೇಳ್ತೀರಲ್ಲ ನೀವು, ನಾನು ಕಂಡ್ರೆ ವಿಸ ಕಕ್ತಾಳೆ ಅವಳಿಗೆ, ನಾನು ಕಂಡ್ರೆ ಹಾಕಿಲ್ಲ ಕಣ್ ಬಾಬಾ, ನೀವು ಏನಾರ ಅನ್ಕೊಳ್ಳಿ, ನಿಮಗೆ ಗೊತ್ತೈತೆ ಸುಮ್ಕಿರಿ ಬೇಕಾದ್ರೆ. ಅವಳು ಬರೋಕಿಲ್ಲ, ಅವಳು ಅವಳು ಯಾವುದೇ ಕಾರಣಕ್ಕೂ ಬರೋಕಿಲ್ಲ. ಬರ್ದೋದ್ಮೇಲೆ ಹೋಗ್ನೇ ಬೇಡ ಬಿಡು. ದೊಡವ ಹೇಳಂಗೆ ಇರು, ಇನ್ನೇನು ದೊಡವ ಇತ್ಕೊಂಡು ಹೋಗ್ಲಿ ಬಿಡು ದೊಡವ. ಸುಮ್ಮನೆ ಯಾಕೆ ತಿರ್ಗಾಗ್ಲೇ ರಾಮಾಯಣ ಯಾರು ನೋಡೋರು ಕಣ್ಣಲ್ಲಿ ನಮಗೂ ಸಾಕಾದಂಗೆ ಆಗ್ಬಿಟ್ಟದೆ. ಯಾಕೋ ಮಗ ಚಿಂದಂಗದೆ. ಒಟ್ಟಿಗೆ ಗಂಡನ ಕುಟ್ಟೆ ಒಳ್ಳೇದು ಮಾಡ್ಕೊಂಡು ಗಂಡನ ಚೆನ್ನಾಗಿ ನೋಡ್ಕೊಂಡು ಹೋಲಿ. ಹೋದ್ರೆ ಅಲ್ಗೂ ಇಲ್ಗೂ ತಿರ್ಗಾಡ್ಕೊಂಡೆ ಇರ್ಲಿ ಬಿಡಿ, ಏನು ಗನ್ಬರಿ ದೂರ ಆಗಿದ್ದದ, ನಡ್ಕೊಂಡೆ ಹೋದು ನಡ್ಕೊಂಡೆ ಬರ್ಬೋದು. ಅದೇ ಸರಿಕ ಸುಮ್ಕಿರು, ಅದೇ ಸರಿಕಂತೆ ಪುಟ್ಟಿ ಹೇಳಂಗೆ. ಅಲ್ಲಿ ಹೋದ್ರೆ ಸರ್ ಬರೋಕೆ ಇಲ್ಲ. ಬಾಬಾ ಸೋಮಪ್ಪ ಅವ್ರಿಗೆ ಹೇಳಿದ್ರ
ಏ ವಿಷಯ ಗೊತ್ತಾದ್ಮೇಲೆ ಹುಸಿ ಖುಷಿ ಪಡ್ನಿಲ್ಲ ಪಾಪ. ಹೆಂಗೋ ಸದ್ಯಕ್ಕೆ ನನ್ನ ಜೀವನ ಎಷ್ಟು ಮಟ್ಟ ಸರಿ ಆಯ್ತಲ್ಲ ಅನ್ಕೊಂಡು ಭಾಳ ಖುಷಿ ಪಡ್ತು.
ಬಾಬಾ ಮತ್ತೆ ಕರ್ಕ ಬರೀವ್ರಿ.
ಏನೋ ಕೆಲಸ ಇತ್ತು ಅನ್ಕೊಂಡು ನಾಳೆ ಕೊನಾರ್ದ ಬರ್ಬೋದು ಕಣವ ನೋಡಕ್ಕೆ.
ಬರ್ಲಿ ಪಾಪ, ಅಣ್ಣನೂ ಭಾಳ ಶ್ರಮ ಪಟ್ಟದೆ. ಅವ್ವ ಎಲ್ಲಿ ಹೋಯ್ತ್ಬಿಟ್ಟಿ? ಅವ್ವ ಅಲ್ತಕ್ ಹೋಗದೆ ಅವ್ವ ಹಸಿ ಹುಲ್ ಕಿತ್ಕೊ ಬರ್ತೀನಿ ಅನ್ಬಿಟ್ಟು ಅಪ್ಪನೂ ಓನಿಬ್ರು ಹೋದ್ರು. ಮಗ ಇಲ್ಲ ಸುಮಿತ್ರ ಎತ್ಕೊ ಹೋಗಳೆ. ಸರಿ ಆಯ್ತು, ಇನ್ನು ಒಟ್ಟಿಗೆ ಮಗ ನಾನು ಹೇಳ್ತೀನಿ ಕೇಳ್ಕೊದಡವ. ನಾನು ಹೇಳೋದು ಇಷ್ಟೇ, ಇಲ್ಲಾರು ಇರ್ಲಿ ಅಲ್ಲಾರು ಇರ್ಲಿ, ಇವಳು ಕ್ವಾಚ್ ಬುದ್ಧಿ ಬಿಟ್ಬಿಟ್ಟು ಗಂಡನ ಕುಟ್ಟೆ ಅನ್ಸರ್ಸ್ಕೊಂಡು ಹೋಲಿ. ಸುಮ್ಮನೆ ಎದ್ದ ಬಿದ್ದ ಅಂತ ಮಾತಾಡ್ಕೊಂಡು ಸಂಸಾರ ಮಾಡ್ಕೊಂಡು ಸರಿ ಬರೋದು ದೊಡವ. ಅಯ್ಯೋ ನಾನು ಅದನ್ನೇ ಕಣವ ಹೇಳೋದು, ಈಗ ಅರ್ಥ ಆಗದೆ ಬಿಡು ಅವಳಿಗೆ. ಅಯ್ಯೋ ಇಲ್ಲ ಬಿಡಕ್ಕ, ಇನ್ಮೇಲೆ ನನ್ಗೆ ಗೊತ್ತು ಹೆಂಗಿರ್ಬೇಕು ಅಂತ. ನಾನು ನೊಂದಿ ಬೆಂದಿವ್ನಿ, ಅವ್ರಿಗೂ ಅರ್ಥ ಆಗದೆ. ಏನಿಲ್ಲ ಸುಮ್ಕಿರಿನ್ ಮುಂದೆ ಚೆನ್ನಾಗಿರ್ತೀವಿ, ನೀನು ಏನು ತಲೆಗೆಡ್ಸ್ಕೊಬೇಡ. ಅತ್ತೆರು ಕರ್ಕ ಬರುವೆ ಗೊತ್ತಾರೆ ಅವ್ರುವೇ ನಾಳೆಕೆ ನಾವ್ ಇವತ್ತು ಹೊಂಟೋಗ್ಬೇಕನವ. ಅಯ್ಯೋ ಇರ್ ಮಗ ಅದಕ್ಕೆ ಇರು ಹೋಗುವಂತೆ. ಇಲ್ಲ ಕಂದೊಡವ ಇಕ್ಳು ಅಲ್ಲೇ ಬಿಟ್ಬಿಟ್ಟು ಬಂದೀವ್ನಿ. ಅಕ್ಕ ಅಂತರ ಇಕ್ಳು ಕರ್ಕ ಬರುವೆ ನೀನು, ಅಲ್ಲೇ ಬಿಟ್ಬಿಟ್ಟು ಬಂದೆ. ಅಯ್ಯೋ ಮಗ ನಾವು ವಾಪಸ್ ಹೋಗಕ್ಕೆ ಸುಮ್ಮನೆ ಏನ್ ಮಾಡಕ ಇಕ್ಳು ಕರ್ಕ ಬಂದಿ ಅನ್ಕೊಂಡು ಬಿಟ್ಬಿಟ್ಟು ಬಂದು. ನಾಳೆಗೆ ಬರ್ತಾರೆ ಅತ್ತೆಯರು ದೊಡ್ಡತ್ತೆನುವೆ ಅತ್ತೆನುವೆ. ಅವ ಅದಕ್ಕೆ ಇರಕ್ ಬರ್ಬೇಕ ನೀವು, ಏನಾರ ಅಡುಗೆ ಮಾಡ್ಕೊಡ್ತೀನಿ ರೀ ಸಂಜೆ ಕಟ್ಟ.
ಇಲ್ಲ ಕತೆ ಮಗ, ಯಾವ ಊಟನ ಬೇಡ ಏನು ಬೇಡ, ಹೆಂಗೋ ನಿನ್ನ ಸಂಸಾರ ಸರಿ ಆದ್ರೆ ನಮ್ಗೆ ಅಷ್ಟೇ ಸಾಕು, ಸುಮ್ ಚೆನ್ನಾಗಿರವೆ.
ಚೆನ್ನಾಗಿರ್ತೀನಿ ಸುಮ್ಕಿರಿ ಬಾಬಾ, ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿರ್ತೀನಿ ಕತೆ.
ಹ್ಮ್, ಊಟ ಮಾಡ್ಕೊಂಡು ಹೋಗಿವ್ರಿ ಇರಿ, ಏನಾರು ಮಾಡ್ತೀನಿ. ಏ ಬರಕ್ ಮಾಡ್ಕೊಂಬಂದಿವಿ ಸುಮ್ಕಿರ್ ಬೇಡ. ಹ್ಞೂ ಹಂಗೆ ಹೊಂಟೋಗ್ಬಿಡಿ. ಹ್ಞೂ, ಇರಿ, ಬೋಂಡ ಗಿಂಡ ಮಾಡ್ತೀನಿ, ನಾನು ಸಾರು ಮಾಡಿ ಬೋಂಡ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ.
ಏ ಬೇಡ ಸುಮ್ಮನಿರ್ ಮಗ, ಏನು ಅಂಬರ್ಸ್ಕೊಬೇಡ.
ಹ್ಞೂ, ಅದಕ್ಕೆ ಹಂಗಂದಿರ ಹಂಗೆ ಓದಿರ ನೀವು ಐಕೊಂಡು ಕರ್ಕ ಬರ್ದಂಗೆ ಬಂದಿದ್ದೀರಲ್ಲ. ಇದ್ದವು ಅತ್ತಿರ್ತಾವು ಇರ್ತವೆ ಕಣ್ಮಗ, ಇರ್ತವೆ. ಅಳಕಿಲ್ಲ ಐಕ್ಳು ಅತ್ತಿರ್ತಾವ, ಚೆನ್ನಾಗಿರ್ತಾವ. ಅದಕ್ಕೆ ಬಿಡುಟೆ ಬಂದೆ. ಅತ್ತಿಂದೇನು ಉಳ್ಕೊಳ್ಳೋದಾಗಿ ಕರ್ಕ ಬರೋನು ವಾಪಸ್ ಹೋಯ್ತೀನಿಲ್ಲ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದೆ. ಅಂತ ಹತ್ರ ಏನು ಇರುವೆ ನೀನು? ಏ ಅತ್ತೇನು ದೊಡ್ಡತನುವೇ, ಹೋಗ್ಬೇಕು ಹೋಗ್ಬೇಕು ಅಂತಿದ್ರು ಹೋಗ್ಬಿಟ್ಟು ವಾಪಸ್ ಬಂದ್ಬಿಡ್ತೀವಿ, ಬೇಕಾದ್ರೆ ನೀನು ಹೋಗೋ ನಾಲ್ಕು ದಿವಸ ದುಡ್ಡು ಬರುವೆ ಅಂತ. ಆ, ಬೇಡ ಕಣತ್ತೆ ಅಂದ್ಬಿಟ್ಟು ಅಲ್ಲಿ ಕೆಲಸ ಅದೇ ಕಣವೆ, ಕೆಲಸ ಅದೇ, ಆಳು ಕಾಳು ಅಡುಗೆ ಮಾಡಬೇಕು, ನಾನು ಇಲ್ಲಿ ಕುತ್ಕೊಂಡ್ರತದ, ಅದಕ್ಕೆ ನೋಡ್ಕೊಂಡು ಹೊಂಟೋಯ್ತೀನಿ ಬರ್ತೀನಿ, ಆಮೇಲೆ ಬೇಕಾದ್ರೆ ನೀವು ನಾಳೆಗೆ ಹೋಗಿ ನಾಲ್ಕು ದಿವಸ ಇದ್ಬಿಟ್ಟು ನೀವೇ ಬರೀವ್ರಿ ಅಂದ್ಬಿಟ್ಟು ಹ್ಮ್, ಹೇಳ್ಬಿಟ್ಟು ಬಂದೆ. ಸರಿ ಆಯ್ತು ಅಕ್ಕ, ಆ, ಇರಿ ಮತ್ತೆ ಅಡುಗೆ ಮಾಡ್ಬಿಡ್ತೀನಿ. ಆ, ಇರಿ. ಅಯ್ಯೋ ಬೋವ ಬೇಡ ಅಂದ್ರೆ ಕೇಳಕ್ಕಿಲ್ವಲ್ಲ. ಮಾಡ್ಲಿ ಮಾಡ್ಲಿ ಸುಮ್ಕಿರು, ಊಟ ಮಾಡ್ಕೊಂಡು ಹೋಗುವಂತೆ. ಅಯ್ಯೋ, ಈಗ ಏಟೊತ್ತು ಹೋಗೋ ಸುಮ್ಕಿರವ. ಅದಕ್ಕೆ ಕಂದೊಡವ ಇವಳು ಬೇರೆ ಹಿಂಗೆ ಒಯ್ಕಿಲ್ಲ ಅಂತ ಕುಂತಳಲ್ ದೊಡವ, ಹೆಂಗ್ ದೊಡವ ಮಾಡೋದು? ಬೇಡ ಸುಮ್ಕಿರ್, ನಿನ್ ಗೊತ್ತಾಕಿಲ್ಲ ಅಲ್ಲಿ, ಬೇಡಕ ಸುಮ್ಕಿರವ, ಸರಿಲಕ್ಕ ಸುಮ್ಕಿರು. ಒಂದ್ಸತ್ ನೋಡ್ಕೊಂಡ್ಮೇಲೆ ಹೆಂಗ್ ಬುದ್ಧಿ ಕಲಿಬೇಕು ಅಂತ ಕಲಿಬೇಕು, ನಿನ್ ಗೊತ್ತಾಕಿಲ್ಲ ಸುಮ್ಕಿರಿಗ. ಸರಿ ಬಿಡ್ದೊಡವ ಆಯ್ತು, ನಿಮ್ಮ ಇಷ್ಟ, ನೀವ್ ಹೆಂಗೆ ಹೇಳ್ತೀರೋ ಹಂಗೆ. ನೀವೆಲ್ಲ ತೀರ್ಮಾನ ಮಾಡಿದ್ಮೇಲೆ ನಾವೇನು ತೀರ್ಮಾನ ಅಂತ ಅಲ್ಲ ಕಣ್ ಮಗ, ನಿಂಗೆ ಗೊತ್ತಾಕಿಲ್ಲ, ಬೇಡ ಸುಮ್ಕಿರು. ಸರಿ ಬಿಡ್ದೊಡವ ಆಯ್ತು. ಹ್ಮ್, ಹೆಂಗೋ ಸದ್ಯಕ್ಕೆ ಇವಳ ಜೀವನ ಸರಿ ಆಯ್ತಲ್ಲ, ಅಷ್ಟೇ ಸಾಕು ಕಂದೊಡವ. ಆಗಲೂ ರಾತ್ರಿ ಯತ್ನೆ ಬರೋದು ಕಂದಡವ, ನನ್ನ ತಂಗಿ ಜೀವನ ಹಿಂಗೆ ಆಯ್ತಲ್ಲ ಅನ್ಕೊಂಡು ನನ್ಗೆ ಅದೇ ಒಂದು ಯತ್ನೆ ಬರೋದು. ಅಯ್ಯೋ ನಂಗೂ ಕರೆ ಚಿಕ್ಕ ವಯಸ್ಸಿಗೆ ಹೆಂಗೆ ಗಂಡ ತಿನ್ಕೊಂತದಲ್ಲ ಅಂತ ಅಯ್ಯೋ ಹೊಸಿ ಬೇಜಾರಾಯ್ತಿತ್ತಿಲ್ಲ ಮಗ. ಉಟ್ಕೊಳ್ಳೋ ನೋಡು ಉಟ್ಕೊಳಂಗಿಲ್ಲ, ತೊಟ್ಕೊಳ್ಳೋ ನೋಡು ತೊಟ್ಕೊಳಂಗಿಲ್ಲ, ಹಿಂಗೆ ಆಯ್ತಲ್ಲ ಇವೇನೊಂದು ಪರಿಸ್ಥಿತಿ ಅನ್ಕೊಂಡು ಅಷ್ಟೇ ಬೇಜಾರಾಗೋದು. ಆ ಭಗವಂತ ಏನೋ ಒಂದೇನೋ ಒಂದು ಕಂಟ್ಕಾಯ್ತು ಕಳ್ದೋಯ್ತು, ಇನ್ಮೇಲೆ ಚೆನ್ನಾಗಿ ಹೋಯ್ತಾಳೆ ಸುಮ್ಕಿರು. ಅವಳು ಅರ್ತ್ಕೊಂಡವಳೆ, ಅವಳಿಗೂ ಅರ್ಥ ಆಯ್ತದೆ ಅಲ್ಲವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.